ವಿದ್ಯಾರ್ಥಿನಿಯರು 3 ವರ್ಷದ ಡಿಗ್ರಿಯನ್ನ ಹಂಗ್ ಓದ್ಬೇಕು ಹಿಂಗ್ ಓದ್ಬೇಕು ಅಂತ ನೂರಾರು ಕನಸುಗಳನ್ನ ಹೊತ್ತು ಕಾಲೇಜ್ಗೆ ಬರ್ತಾರೆ. ಹೀಗೆ ಕಾಲೇಜ್ಗೆ ಬಂದವರು ಪಾಠ ಪ್ರವಚನಗಳನ್ನ ಬಿಟ್ಟು ನೇರವಾಗಿ ಕಟ್ಟಡ ಕಾಮಗಾರಿ ಸ್ಥಳಕ್ಕೆ ಬಂದಿದ್ರು. ಮೇಲೆ ರಣಬಿಸಿಲು, ಕೆಳಗೆ ಬಿಸಿ ನೆಲವನ್ನು ಲೆಕ್ಕಿಸದೆ ಕೈಯಲ್ಲಿ ಪುಸ್ತಕಗಳನ್ನ ಹಿಡಿದು ತಮ್ಮ ಬೇಡಿಕೆ ಈಡೇರಿಸುವಂತೆ ಹಠ ಹಿಡಿದು ಕುಳಿತಿದ್ರು. ಅದ್ಯಾಕೆ ಅಂತ ಸ್ವತಃ ನೀವೇ ಈ ಸ್ಟೋರಿ ನೋಡಿ. ಕಾಲೇಜು ಕೊಠಡಿಯಲ್ಲಿ ಕುಳಿತು ಪಾಠ ಪ್ರವಚನಗಳನ್ನ ಕೇಳಬೇಕಿದ್ದ ಇವರು ಸಹನೆಯ ಕಟ್ಟೆ ಮೀರಿ ಸ್ಥಗಿತಗೊಂಡಿರುವ ಕಾಮಗಾರಿ ಬಳಿ ಬಂದು ವಿನೂತನ ಪ್ರತಿಭಟನೆಗೆ ಇಳಿದಿದ್ರು. ಇಂಥ ಶೋಚನೀಯ ಸ್ಥಿತಿ ಕಂಡು ಬಂದದ್ದು ಚಿಕ್ಕಬಳ್ಳಾಪುರ ನಗರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ವಿದ್ಯಾರ್ಥಿನಿಯರ ಪಾಡು ಯಾರಿಗೂ ಬೇಡ. ಇರೋ ಕಟ್ಟಡ ಶಿಥಿಲಗೊಂಡು ಹರಕು ಮುರುಕು ಶೀಟುಗಳ ಕೆಳಗೆ ಬೆಂದು ಬೆಂಡಾಗಿದ್ದಾರೆ. ಇಂಥ ಶೋಚನೀಯ ಸ್ಥಿತಿಯನ್ನ ಎಲ್ಲಿಯವರೆಗೂ ಸಹಿಸಿಕೊಳ್ತಾರೆ ಹೇಳಿ? ಹರಕು ಮುರುಕು ಕೊಠಡಿಯಲ್ಲಿ ಬೇಯೋದ್ರ ಬದಲು ಇಂದು ನೇರವಾಗಿ ನೂತನ ಕಾಲೇಜು ಕಟ್ಟಡ ಕಾಮಗಾರಿ ಸ್ಥಳಕ್ಕೆ ಧರಣಿ ಕುಳಿತಿದ್ರು. ಯಾಕೆ ಅಂತ ಸ್ವತಃ ನೀವೇ ಕೇಳ್ಬಿಡಿ.
ನಾವು ಮಹಿಳಾ ಕಾಲೇಜು ಎಂಬ ಕಾಲೇಜಿಗೆ ಸೇರ್ಕೊಂಡಿದ್ದೀವಿ. ಆ ಕಾಲೇಜು ಎಷ್ಟೋ ಚೆನ್ನಾಗಿರುತ್ತೆ ಅಂತ ಸೇರ್ಕೊಂಡ್ವಿ. ಆದರೆ ಎಲ್ಲ ಕಟ್ಟಡನೂ ಬಿದ್ದೋಗಿರೋದು, ಮಳೆ ಬಂದ್ರೆ ಎಲ್ಲ ಸುರಿಯುತ್ತೆ. ಏನು ಓದಕ್ಕೂ ಏನು ಫ್ಯಾನ್ ಇಲ್ಲ, ಒಂದು ಬೇಸಿಗೆಯಲ್ಲಿ ಫ್ಯಾನ್ ಇರಲ್ಲ, ಏನು ಇಲ್ಲ, ಬಿಸಿ ಅಂದ್ರೆ ಬಿಸಿ. ಈ ಕಟ್ಟಡ ಆದ್ರೆ 23 ವರ್ಷ ಆಗಿದೆ ಅಂತೆ ನಮ್ಮ ಕಾಲೇಜು ಓಪನ್ ಫಸ್ಟ್ ಇದಾಗಿ. ಇಲ್ಲಿಗೂ ನಮ್ಮ ಕಾಲೇಜು ಒಂದ್ 24 ಲಕ್ಷ ಕೊಟ್ಟಿದಾರಂತೆ, ಅರ್ಧ ಪಾಯ ಹಾಕಿ ಬಿಟ್ಬಿಟ್ಟಿದ್ದಾರೆ. ಆ ಕಾಲೇಜನ್ನು ಕಟ್ಟಿಸಿ ಕೊಡ್ಬೇಕಂತ ಕೇಳ್ಕೊಂತೀನಿ.
ಇವರ ಶೋಚನೀಯ ಸ್ಥಿತಿ ನೋಡಲಾಗದ ಸ್ವತಃ ರಾಜ್ಯ ಸರ್ಕಾರ 2 ವರ್ಷಗಳ ಹಿಂದೆಯೇ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಮಹಿಳಾ ಪದವಿ ಕಾಲೇಜು ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿತ್ತು. ಆರಂಭ ಶೂರತ್ವ ತೋರಿದ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಮೂಲಕ ಕೇವಲ 30 ಲಕ್ಷ ಹಣ ಬಿಡುಗಡೆ ಮಾಡಿ ಕೈ ತೊಳೆದುಕೊಂಡಿದೆ. 30 ಲಕ್ಷದಷ್ಟು ಕಾಮಗಾರಿ ಮಾಡಿದ ಕೆಆರ್ಡಿಎಲ್ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಅಂತ ಕಾಮಗಾರಿ ಸ್ಥಗಿತಗೊಳಿಸಿದೆ. ಎಚ್ಚೆತ್ತ ಕೆಆರ್ಡಿಎಲ್ ಸರ್ಕಾರದ ಕಡೆ ಬೊಟ್ಟು ಮಾಡಿದ್ದಾರೆ.
ಗ್ರೌಂಡ್ ಪ್ಲಸ್ 3 ಫ್ಲೋರ್ಸ್ಗೆ ಟೋಟಲಿ 4 ಅಂತಸ್ಗೆ ಡಿಸೈನ್ ಮಾಡಿಸಿದ್ವಿ. ಈಗ ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ಯು ಶೇಪ್ ಅಲ್ಲಿ ಅಪ್ರೂವಲ್ ಆಗಿದೆ. ಅಷ್ಟು ಕೆಲಸ ಪ್ರಾರಂಭಿಸಿದ್ವಿ. ಸೊ ಇದಕ್ಕೆ 144 ಲ್ಯಾಕ್ಸ್ ಇವರು CSR Canara bank ವತಿಯಿಂದ CSR scheme ಅಲ್ಲಿ ರಿಲೀಸ್ ಆಗಬೇಕು. ಆಮೇಲೆ ಕಾಲೇಜ್ 200 ಲಕ್ಷಕ್ಕೆ ಕಾಲೇಜ್ ಎಜುಕೇಶನ್ ಇಂದ 200 ಲ್ಯಾಕ್ಸ್ ರಿಲೀಸ್ ಆಗಬೇಕು. ಇಲ್ಲಿವರೆಗೂ 35 ಲಕ್ಷ ರಿಲೀಸ್ ಆಗಿದೆ.
ಬಡ ವಿದ್ಯಾರ್ಥಿನಿಯರ ಪದವಿ ಕನಸಿನ ಬಾಗಿಲಾಗಿರುವ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಶೋಚನೀಯ ಸ್ಥಿತಿಯಲ್ಲಿದೆ. ಬೆಂಗಳೂರಿನ ಕೂಗಳತೆ ದೂರದಲ್ಲಿ ಇಂತಹದ್ದೊಂದು ಕಾಲೇಜೊಂದಿದೆ ಎನ್ನುವುದೇ ನಾಚಿಕೆಗೇಡು. ಇನ್ನು ಮೂಲಭೂತ ಸೌಕರ್ಯಗಳು, ಕಟ್ಟಡಗಳ ವ್ಯವಸ್ಥೆ ಇಲ್ಲದೆ ಪದವಿ ಕಾಲೇಜುಗಳಲ್ಲಿ ಹೈಟೆಕ್ ಶಿಕ್ಷಣ ತರುತ್ತೇವೆ ಎನ್ನುವ ಸರ್ಕಾರದ ನಿರ್ಧಾರ ಮಾತ್ರ ನಿರಾಧಾರವಾಗಿರುವುದು ಶೋಚನೀಯ.
ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.